Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಈ ಸೊಸೈಟಿಯಲ್ಲಿ ನಮ್ಮ ಜೊತೆ ನಮ್ಮ ಮಧ್ಯೆನೇ ನಡೆಯುವಂಥ ಘಟನೆಗಳನ್ನು ಸಾಯಿನಾಥರು ಆಗಿನ ಕಾಲದಲ್ಲೇ ಅವರು ತಿಳಿಸಿಕೊಟ್ಟಿರುವಂಥ ಪವಾಡಗಳಲ್ಲಿ, ಸಚ್ಚರಿತ್ರೆಯಲ್ಲಿ, ಕಥೆಗಳಲ್ಲಿ ಅಡಗಿದೆ. ಅದು ಪ್ರತಿಯೊಂದು ಕಾಲಮಾನಕ್ಕೂ ಕೂಡ ಒಂದೊಂದು ರೀತಿಯಲ್ಲಿ ಬದಲಾವಣೆ ಅಂತೂ ಆಗ್ತಾನೇ ಇರುತ್ತೆ. ಆದರೆ ನಾವು ಪರಿಹಾರಗಳನ್ನು ಹಾಗೂ ಸಾಯಿನಾಥರು ನಮಗೆ ಆ ಸಂದೇಶ, ಆ ಕತೆ ಯಾಕೆ ತಿಳಿಸ್ತಾ ಇದ್ದಾರೆ ಅಂದರೆ ಸ್ವಲ್ಪ ಎಚ್ಚರಿಕೆಯಿಂದ ನಾವು ಇರಬೇಕು ಅಂತಂದ್ಬಿಟ್ಟು. ನಮ್ಮವರೇ, ನಾವು ಪ್ರೀತಿಸುವಂಥವರೇ, ನಮ್ಮ ಜೊತೆಯಲ್ಲೇ ಹುಟ್ಟಿರುವಂಥವರೇ ನಮಗೆ ಒಂದು ರೀತಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಆ ಮೋಸ ಯಾವುದು, ಯಾವ ರೀತಿ ನೀನು ತಿಳ್ಕೊಳ್ಬೇಕು ಅಂತಂದ್ಬಿಟ್ಟು ಆ ತಂದೆ ನಮಗೆ ತಿಳಿಸುತ್ತಿರುವಂಥ ಒಂದು ಸಂದೇಶ ಇದೆ ಸ್ನೇಹಿತರೆ. ಒಂದು ತುಂಬು ಕುಟುಂಬ ಅಂದರೆ ತಂದೆ, ತಾಯಿ, ಮಕ್ಕಳು ಎಲ್ಲರೂ ಇರ್ತಾರೆ ಆ ಕುಟುಂಬದಲ್ಲಿ. ಅಂದರೆ ಅವರೇನು ದೊಡ್ಡ ಶ್ರೀಮಂತರಂತೂ ಆಗಿರೋದಿಲ್ಲ. ಆದರೆ ಆ ಒಂದು ಜೀವನದಲ್ಲಿ ನಡೆಸ್ಕೊಂಡು ಅಚ್ಚುಕಟ್ಟಾಗಿ ಒಂದು ಸುಂದರವಾದ ಜೀವನನ ನಡೆಸೋದಕ್ಕೆ ಅವ್ರಿಗೇನು ಕಡಿಮೆ ಇರೋದಿಲ್ಲ. ಆ ರೀತಿ ಕಷ್ಟಪಟ್ಟು ದೇವರನ್ನು ನಂಬಿ ಅವರು ಪ್ರತಿನಿತ್ಯ ಅವರ ಸುಂದರವಾದ ಜೀವನವನ್ನು ನಡೆಸ್ತಾ ಇರ್ತಾರೆ. ಮಕ್ಕಳು ಚಿಕ್ಕವರಿದ್ದಾಗ ನಮಗೆ ಏನೂ ಗೊತ್ತಾಗೋದಿಲ್ಲ, ಬಹಳ ಚೆನ್ನಾಗಿದೆ ನಮ್ಮ ಜೀವನ ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ಬೆಳೀತಾ ಬೆಳೀತಾ ಅವರ ಮನಸ್ಥಿತಿಗಳು ಬೇರೆ ರೀತಿಯಲ್ಲೇ ಅದು ಟರ್ನ್ ಆದಾಗ ನಮಗೆ ತುಂಬ ಕಷ್ಟ ಅನಿಸುತ್ತೆ. ಮಕ್ಕಳಿಗೂ ಕೂಡ ಅದೇ ಥರನೇ ಬೆಳೆದು ದೊಡ್ಡವರಾಗಿರ್ತಾರೆ. ಒಂದೊಂದು ಕಡೆ ಮದುವೆ ಆದಮೇಲೆ ಇನ್ನೊಬ್ಬರು ಮಾತ್ರ ಅಂದರೆ ಕೊನೆಯ ಮಗ ಇರ್ತಾನೆ ಮದುವೆ ಆಗೋದಕ್ಕೆ. ನಮಗೂ ಕೂಡ ಏಜ್ ಆಗ್ತಾಯಿದೆ, ಮಗು ನೀನು ಇನ್ನು ಮದುವೆ ಮಾಡ್ಕೊಪ್ಪ ಅಂತಂದ್ಬಿಟ್ಟು ತಂದೆ ತಾಯಿ ತಿಳಿಸ್ತಾರೆ ಸ್ನೇಹಿತರೆ. ಆಗ ಅವನು ಹೇಳ್ತಾನೆ, ಈಗ ತಾನೇ ಅಕ್ಕನಿಗೆ ಒಂದೆರಡು ವರ್ಷದಲ್ಲೇ ಮದುವೆ ಆಗಿದೆ, ಈಗ ಮತ್ತೆ ನನಗೆ ಅಂದರೆ ಖರ್ಚುಗಳು ಜಾಸ್ತಿ ಆಗುತ್ತೆ ಅಮ್ಮ, ಬೇಡ, ಇನ್ನೂ ಸ್ವಲ್ಪ ದಿನ ನಾವು ಟೈಮ್ ತಗೊಳ್ಳೋಣ, ನಾನು ಕೆಲಸ ಹುಡ್ಕೊಂಡು ಎಲ್ಲ ಸೆಟ್ಲಾದಮೇಲೆ ಮದುವೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ತಿಳಿಸಿದಾಗ, ಇರಲಿ ನೋಡೋದಕ್ಕೇನಾಯಿತು ಅಂತಂದ್ಬಿಟ್ಟು ಒಂದು ಮನೆಗೆ ಹೋಗ್ತಾರೆ ಸ್ನೇಹಿತರೆ, ಅವರ ಮಗನಿಗೆ ಹುಡುಗಿಯನ್ನು ನೋಡೋದಕ್ಕೆ. ಅಲ್ಲಿ ಆ ಹುಡುಗಿ ತುಂಬ ಸುಂದರವಾಗಿ ನೋಡೋದಕ್ಕೂ ಚೆನ್ನಾಗಿ ಸಭ್ಯವಂತರಾಗಿ ಅವರು ಇರ್ತಾರೆ. ನೋಡಿದಾಗ ಇವರ ಮಗನಿಗೆ ತುಂಬ ಇಷ್ಟ ಆಗಿಬಿಡುತ್ತೆ, ಸಂಬಂಧ ಇದೆ ಚೆನ್ನಾಗಿರುತ್ತೆ ಅಂತ. ಆದರೆ ಅವರು ಕೇಳ್ತಾರೆ, ಕೆಲಸ ಇದೆಯಾ, ಹಾಗೆ ಮನೆ ಇದೆಯಾ ಅಂತಂದ್ಬಿಟ್ಟು ಕೇಳಿದಾಗ, ಸ್ವಂತ ಮನೆ ನಮಗಿಲ್ಲ, ನಾವಿರೋದು ಬಾಡಿಗೆ ಮನೆಯಲ್ಲಿ, ಅದಕ್ಕೋಸ್ಕರ ಅಂತ. ಆಗ ಅವರ ಪೇರೆಂಟ್ಸು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅಂದರೆ ಯಾವ ತಂದೆ ತಾಯಿನೂ ಅಷ್ಟೇ ಸ್ನೇಹಿತರೆ, ನಮ್ಮ ಮಕ್ಕಳು ಕೆಟ್ಟೋಗ್ಲಿ ಅಂತ ಇರೋದಿಲ್ಲ.
ನಮ್ಮ ಮಗಳು ಬಂದು ಬಾಡಿಗೆ ಮನೆಯಲ್ಲಿ ಇರೋದು ನಮ್ಗೆ ಇಷ್ಟ ಆಗೋದಿಲ್ಲ, ಯಾಕಂದರೆ ಬಾಡಿಗೆನೇ ಕಟ್ಕೊಂಡಿದ್ರೆ ಜೀವನ ನಡೆಸೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಮಗೆ ನಿಮ್ಮ ಸಂಬಂಧ ಇಷ್ಟ ಆಗಿದೆ, ನಿಮಗೆ ಏನಾದರೂ ಇಷ್ಟ ಆದರೆ ನೀವು ಒಂದು ವರ್ಷ 2 ವರ್ಷ ಸಮಯ ತಗೊಂಡು ಅಷ್ಟರ ಒಳಗಡೆ ಮನೆ ಕಟ್ಟಿ ನೀವು ಮದುವೆ ಮಾಡ್ಕೊಳ್ಬಹುದು ನೋಡಿ ಅಂತಂದ್ಬಿಟ್ಟು ಇವ್ರು ಹೇಳ್ತಾರೆ. ಇವ್ರಿಗೂ ಇಷ್ಟ ಆಗಿರೋದ್ರಿಂದ ಇಬ್ಬರೂ ಕೂಡ ಯೋಚನೆ ಮಾಡದೆ ಒಂದು ಮಾತನ್ನು ಕೊಟ್ಕೊಳ್ತಾರೆ ಸ್ನೇಹಿತರೆ. 2 ವರ್ಷದ ಒಳಗಡೆ ನಾನು ಒಂದು ಸ್ವಂತ ಮನೆಯನ್ನು ಮಾಡಿಕೊಂಡು ಮದುವೆ ಮಾಡ್ಕೊಳ್ತೀನಿ ಅಂತಂದ್ಬಿಟ್ಟು ಆ ಹುಡುಗ ಭರವಸೆಯನ್ನು ಅವ್ರ ಹತ್ರ ಕೊಟ್ಟು ವಾಪಸ್ಸು ಮನೆಗೆ ಬರ್ತಾರೆ. ಆಗ ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ, ನಮಗೆ ಈಗ ಸ್ವಲ್ಪ ಲೋನು ಅದು ಇದು ನನ್ನ ಕೆಲಸದ ಮೇಲೆ ತಗೊಂಡ್ರೂ ಕೂಡ ನಮಗೆ ದುಡ್ಡು ಸಾಕಾಗೋದಿಲ್ಲ ಅಂತಂದ್ಬಿಟ್ಟು ಆ ಪೇರೆಂಟ್ಸು ಅವರು ಒಂದು ಅಷ್ಟೋ ಇಷ್ಟೋ ಈ ಹುಡುಗನ ಕೈಯಲ್ಲಿ ಇಡ್ತಾರೆ, ಮಗು ತಗೋ ನಮ್ಮ ಹತ್ರ ಇರುವಂಥದ್ದು ಇಷ್ಟೇ ಅಂತಂದ್ಬಿಟ್ಟು. ಆಗ ಅವ್ರ ಅಕ್ಕ ಕೂಡ ಅಲ್ಲಿಗೆ ಬರ್ತಾರೆ ಸ್ನೇಹಿತರೆ. ಬಂದಾಗ ನನ್ನ ಮಗನಿಗೆ ಒಳ್ಳೆ ಸಂಬಂಧ ಅಂದ್ರೇ ಸಂಬಂಧ ಬಂದಿದೆ, ದೇವ್ರ ದಯೆಯಿಂದ ಏನಾದರೂ ಮನೆ ಕಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಆ ತಾಯಿ ಯಾವಾಗಲೂ ಅಷ್ಟೇ ಕೇಳ್ಕೊಳ್ತಾ ಇರ್ತಾಳೆ. ಆಗ ಅವ್ರ ಮಗಳು ಕೂಡ ಬಂದಿರ್ತಾಳೆ. ಮಗಳಿಗೆ ಮದುವೆ ಮಾಡಿಕೊಟ್ಟಾಗ ಒಡವೆಗಳೆಲ್ಲ ಮಾಡಿಸ್ಕೊಟ್ಟಿರ್ತಾರಲ್ವ, ತಮ್ಮನಿಗೆ ಈಗ ಕಷ್ಟ ಬಂದಿದೆ, ಅವನಿಗೆ ನಾನು ಸಹಾಯಕ್ಕೆ ನಿಂತ್ಕೊಳ್ಬೇಕು ಅಂತಂದ್ಬಿಟ್ಟು ಅವ್ರ ಅಕ್ಕ ನನಗೆ ಮಾಡಿಸಿರುವ ಒಡವೆಗಳನ್ನೆಲ್ಲ ನೀನು ತಗೋ ಅಂತಂದ್ಬಿಟ್ಟು ತಮ್ಮನಿಗೆ ತಿಳಿಸ್ತಾಳೆ. ನೀನು ಏಕೆಂದರೆ ಈಗ ಅದನ್ನು ಏನು ಮಾಡ್ತೀಯೋ ಮಾಡು, ಮನೆಯನ್ನು ಕಟ್ಟಿ ನೀನು ಮದುವೆ ಮಾಡ್ಕೊಳ್ಳಿ ಅಂತೆ ಅಂತಂದ್ಬಿಟ್ಟು ತಿಳಿಸಿದಾಗ ತುಂಬ ಖುಷಿಯಾಗಿಬಿಡುತ್ತೆ ಅವ್ರ ತಮ್ಮನಿಗೆ. ನನ್ನ ಕಷ್ಟನ ಅರ್ಥ ಮಾಡಿಕೊಂಡು ನಮ್ಮ ಅಕ್ಕ ನೋಡು ಎಲ್ಲ ಕೊಟ್ಲು ಅಂತಂದ್ಬಿಟ್ಟು. ಆಗ ಅದೇ ಥರನೇ ಇರಬೇಕಲ್ವಾ, ಆ ಥರ ದಿನ ಕಳೆದಂತೆ ಮನೆಯೂ ಕಟ್ಟಿ ಮದುವೆನೂ ಮಾಡ್ಕೊಳ್ತಾನೆ. ಸಮಯ ಕಳೀತಾ ಬರುತ್ತೆ ಸ್ನೇಹಿತರೆ. ವರ್ಷಗಳು ಉರುಳ್ತಾ ಬಂದಾಗ ಅವ್ರ ಅಕ್ಕ ಒಂದಿನ ಕೇಳ್ತಾಳೆ, ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಇಷ್ಟು ವರ್ಷ ಆಯಿತು ನನ್ನ ಒಡವೆಗಳನ್ನ ಕೊಟ್ಟು, ಒಂದು ದಿನನಾದ್ರೂ ನನ್ನ ತಮ್ಮನೇ ನೆನಪು ಮಾಡಿಕೊಂಡು ಅಕ್ಕ ನೀನು ಈ ಕಷ್ಟಕ್ಕೆ ಕೊಟ್ಟಿದೀಯಾ ಅಂತಂದ್ಬಿಟ್ಟು ಅವನ ಮನ್ಸಿಗೆ ಬರಲೇ ಇಲ್ಲ ಅಲ್ವಾ ಅಂತಂದ್ಬಿಟ್ಟು ಸ್ವಲ್ಪ ಕಷ್ಟ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ ಮನಸ್ಸಿಗೆ. ಬಂದು ತಮ್ಮನ ಹತ್ರ ಕೇಳೋಣ ಅಂತಂದ್ಬಿಟ್ಟು ಕೇಳಿದಾಗ, ಈಗ ನನಗೆ ಪ್ರಾಬ್ಲಮ್ಸ್ ಇದೆ, ನಾನು ನಿಂಗೆ ಕೊಟ್ಟು ಎಷ್ಟು ವರ್ಷಗಳಾಯಿತು, ಈಗ ಕೊಡು ಅಂತ ಕೇಳಿದ್ರೆ ತಮ್ಮನು ಕೊಡ್ತೀನಿ ಬಿಡು ಅಕ್ಕ ಅಂತಂದ್ಬಿಟ್ಟು ಫಸ್ಟ್ ಟೈಮ್ ಆ ಥರ ಹೇಳ್ತಾನೆ. ದಿನಗಳು ಕಳೆದಂತೆ ಅವ್ರ ಅಕ್ಕ ಕೇಳಿದಾಗ, ಅದು ನಮ್ಮ ಅಪ್ಪ ಅಮ್ಮನೇ ಈಸ್ಕೊಟ್ಟಿದ್ದಲ್ವ ನಿನಗೆ, ಇವಾಗ ನಿಂಗೇನು ಅಷ್ಟು ಅರ್ಜೆಂಟು, ಏನಕ್ಕೆ ಕೊಡಬೇಕು, ಅದು ನಾನು ಕೊಡೋ ರೂಲ್ಸ್ ಕೂಡ ಇಲ್ಲ, ಅದು ನಮ್ಮ ಅಪ್ಪ ಅಮ್ಮಂದೇ ತಾನೇ ಬಿಡು, ಹೆಣ್ಮಗುಗೆ ಏನು ಕೊಡಬೇಕು ಅಂತಂದ್ಬಿಟ್ಟು ಅವ್ರ ಅಕ್ಕನ ಹತ್ರ ಜೋರು ಜೋರಾಗಿ ಮಾತಾಡ್ತಾನೆ ಸ್ನೇಹಿತರೆ. ಈ ರೀತಿ ಮಾಡಿದಾಗ ನಾವು ಏನಂತ ಹೇಳೋಕ್ಕಾಗುತ್ತೆ ಹೇಳಿ? ಆಗ ಅವ್ರ ಅಕ್ಕನಿಗೆ ತುಂಬ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ನನ್ನ ತಮ್ಮನ ಕಷ್ಟನ ಅರ್ಥ ಮಾಡಿಕೊಂಡು ಅವನ ಜೀವನಕ್ಕೆ ಒಂದು ಸುಂದರವಾದಂಥ ಒಂದು ಹುಡುಗಿ ಬರ್ತಾ ಇದ್ದಾಳೆ, ಅವನ ಜೀವನ ಕೂಡ ಅಷ್ಟೇ ಸುಂದರವಾಗಿ ಇರುತ್ತೆ ಅಂತಂದ್ಬಿಟ್ಟು ನನ್ನ ಹತ್ರ ಇರುವ ಒಡವೆಗಳನ್ನ ಕೊಟ್ಟು ಮನೆ ಕಟ್ಟಿಸಿ ಮದುವೆ ಮಾಡಿಸ್ದೆ, ಈಗ ಅವನೇ ನನ್ನನ್ನು ಈ ಥರ ಮಾತಾಡ್ತಾ ಇದ್ದಾನೆ ಅಂತಂದ್ಬಿಟ್ಟು ನಾವು ಈ ಥರ ಸೊಸೈಟಿಯಲ್ಲಿ ನಿಜವಾಗ್ಲೂ ಎಷ್ಟು ಜನರ ಮಧ್ಯೆ ನಡೀತಾ ಇರುತ್ತೆ, ಎಷ್ಟೋ ಜನರ ಮನೆಯಲ್ಲಿ ಈ ರೀತಿ ನಡೀತಾ ಇರುತ್ತೆ ಸ್ನೇಹಿತರೆ. ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು ಒಬ್ರಿಗೊಬ್ರು ಏನೋ ಕಷ್ಟಕ್ಕೆ ಕೊಟ್ಟಿರ್ತಾರೆ, ಅದನ್ನು ತಗೊಂಡು ಕೂಡ ಅವರು ಆ ಕಷ್ಟನ ನಿವಾರಣೆ ಮಾಡ್ಕೊಂಡ ಮೇಲೆ ನಾನಾ ಥರ ಮಾತಾಡ್ಕೊಳ್ತಾರೆ. ಇದು ತಂದೆ ತಾಯಿ ಈಸ್ಕೊಟ್ಟಿದ್ದು, ಇದು ತವ್ರ ಮನೆ ಕಡೆಯಿಂದನೇ ಬಂದಿದ್ದು, ನಿನಗೆ ನೀನು ಯಾಕೆ ಕೊಡಬೇಕು ಮತ್ತು ನಿನಗೆ ವಾಪಸ್ಸು ಅಂತ ಹೇಳೋರು ಇರ್ತಾರೆ. ಅಥವಾ ಹೆಣ್ಮಕ್ಳಿಗೆ ಗಂಡು ಮಕ್ಕಳು ಕೊಟ್ಟಿರ್ತಾರೆ, ಕೊಟ್ಟಾಗ ಅವು ಏನು ನೀವು ಕೊಡೋ ಒಂದು ಅಧಿಕಾರ ಇತ್ತು, ಕೊಟ್ಟಿದ್ದೀರಾ, ಕರ್ತವ್ಯ ಅದು ನಿಮ್ಮದು, ತವ್ರ ಮನೆಯಿಂದ ನೀವು ನೋಡಬೇಕು ಅಂತಂದ್ಬಿಟ್ಟು ಅದೆಲ್ಲ ಒಂದು ಕಡೆ ಆದರೂ ಕೂಡ ಮನಸ್ಸು ಅನ್ನೋದೊಂದು ಇರುತ್ತೆ ನೋಡಿ ಸ್ನೇಹಿತರೆ. ನನ್ನ ತಮ್ಮ, ನನ್ನ ಅಣ್ಣ ಅಥವಾ ನನ್ನ ಅಕ್ಕ, ನನ್ನ ತಂಗಿ ಅವ್ರ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ನಾವು ಸಹಾಯ ಮಾಡಬೇಕು ಅಂತಂದ್ಬಿಟ್ಟು ಆ ಮನಸ್ಸಿಗೆ ನಾವು ಬೆಲೆ ಕೊಡಬೇಕು. ಆಗ ಒಬ್ರನ್ನ ಒಬ್ಬರು ಅರ್ಥ ಮಾಡಿಕೊಂಡು, ಈಗ ಅವ್ರ ಅಕ್ಕ ಒಂದು ಹೆಲ್ಪ್ ಮಾಡಿದ್ಲಲ್ವಾ, ಅದು ಮೋಸನಾ? ಆ ಥರ ಮೋಸ ಆಗೋದಿಲ್ಲ. ನಮ್ಮ ಅಕ್ಕ ನನಗೆ ಕೊಟ್ಟಿದ್ದಾಳೆ ಅಂದರೆ ತಮ್ಮನೂ ಕೂಡ ಅಷ್ಟೇ ಪ್ರೀತಿಯಿಂದ ನನ್ನ ಅಕ್ಕ ನಂಗೆ ಕಷ್ಟಕ್ಕಾಗಿದ್ದಾಳೆ ಅಂತ ಅವನು ಕೂಡ ಒಳ್ಳೆ ರೀತಿಯಲ್ಲೇ ನಡೆಸ್ಕೊಳ್ಬೇಕು. ಈ ಥರ ಬಾಂಧವ್ಯ ಚೆನ್ನಾಗಿರಬೇಕು ಅಂದರೆ ನಾವು ಒಬ್ರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಒಬ್ರಿಗೆ ಒಬ್ಬರು ಸೋಲ್ಬೇಕಾಗುತ್ತೆ, ಆಗ ಜೀವನ ಚೆನ್ನಾಗಿರುತ್ತೆ. ಆದರೆ ಅಕ್ಕ ತುಂಬ ಕಷ್ಟಪಟ್ಕೊಂಡು ನಿರಾಸೆಯಿಂದ ಮನೆಗೆ ಬರ್ತಾಳೆ. ಅವ್ರ ಗಂಡನಿಗೂ ಕೂಡ ಗೊತ್ತಾಗಿರುತ್ತೆ ಅವ್ರ ತಮ್ಮ ಈ ಥರ ಮಾಡಿರುವಂಥದ್ದು. ಆದರೆ ಆ ತಾಯಿ, ತಂದೆ ನೀನು ಎಲ್ಲ ನೋಡ್ತಾ ಇದೀಯ ತಂದೆ, ಆದರೂ ಕೂಡ ಯಾಕೋ ನನಗೆ ತುಂಬ ಕಷ್ಟ ಆಗಿಬಿಟ್ಟಿದೆ. ನನ್ನ ತವ್ರ ಮನೆಯೇ ನನಗೊಂದು ಶಕ್ತಿ ಅಂದ್ಕೊಂಡಿದ್ದೆ, ನನ್ನ ತವರೇ ನನಗೆ ಎಲ್ಲನೂ ಅಂದ್ಕೊಂಡಿದ್ದೆ. ಈಗ ಅವನಿಗೆ ದುಡ್ಡು, ಹಣ, ಮನೆ, ಆಸ್ತಿ ಅಂತಂದ್ಬಿಟ್ಟು ಎಲ್ಲ ಒಂದು ದುರಹಂಕಾರವನ್ನು ಬೆಳೆಸ್ಕೊಂಡು ಬಿಟ್ಟಿದ್ದಾನೆ ನನ್ನ ತಮ್ಮ. ಇರಲಿ, ಅವನಿಗೂ ಕೂಡ ಒಳ್ಳೆ ಬುದ್ಧಿ ಕೊಡು ತಂದೆ, ಅವನು ಕೂಡ ಅವನ್ನ ಕ್ಷಮಿಸಿ ನೀನು ಮತ್ತೆ ನಾನು ಅವನು ಚೆನ್ನಾಗಿರೋ ಥರ ಮಾಡು ತಂದೆ ಅಂತಂದ್ಬಿಟ್ಟು ಆ ತಾಯಿ ಕುತ್ಕೊಂಡು ಆ ಗುರುವಾರ ಕಣ್ಣೀರು ಹಾಕ್ತಾಳೆ ಸ್ನೇಹಿತರೆ. ಹಾಕ್ಬಿಟ್ಟು ಹಾಗೇ ಬುಕ್ಕನ್ನು ತಗೊಂಡು ಪ್ರತಿನಿತ್ಯ ಏನು ಆ ತಾಯಿ ಆ ಮಂತ್ರಗಳನ್ನು ಪಠಣೆ ಮಾಡ್ತಾಯಿದ್ಲು, ಆ ಮಂತ್ರಗಳನ್ನು ಬರ್ಕೊಳ್ತಾ ಆ ತಾಯಿ ಯಾರು ಅವ್ರ ಮನೆಯಲ್ಲೇ ಹಿರಿಯರು ತಿಳಿಸಿದಂಥ ಒಂದು ರೀತಿಯನ್ನು ಆಚರಣೆ ಮಾಡ್ತಾಳೆ ಸ್ನೇಹಿತರೆ. ಅದು ಯಾವುದು ಅಂದರೆ, ಆ ತಾಯಿ ಯಾವಾಗಲೂ ಅಷ್ಟೇ ಆ ಸಾಯಿನಾಥರ ಮುಂದೆ ಕೂತ್ಕೊಂಡು, ತಂದೆ ಈಗ ನನಗೆ ಈ ಥರ ಕಷ್ಟ ಜಾಸ್ತಿ ಆಗಿದೆ, ನನ್ನ ತಮ್ಮ ಕೊಟ್ಟರೆ ನನ್ನ ಕಷ್ಟ ಎಲ್ಲ ನಿವಾರಣೆ ಆಗುತ್ತೆ, ನೀನೇ ಏನಾದರೂ ಒಂದು ದಾರಿ ತೋರಿಸು ತಂದೆ ಅಂತಂದ್ಬಿಟ್ಟು ಆ ತಾಯಿ ಸ್ನೇಹಿತರೆ ಆ ಒಂದು ಪೇಪರ್ ಮೇಲೆ ಮಂತ್ರನ ಬರೆಯೋದು, ಆ ಮಂತ್ರ ಬರೆದು ಬಿಟ್ಟು ತಂದೆಯ ಪಾದದ ಮುಂದೆ ಇಡೋದು ಸ್ನೇಹಿತರೆ. ಈ ರೀತಿ ಕೇಳ್ತಾ ಬರ್ತಾ ಇರ್ತಾಳಂತೆ. ಆ ಮಂತ್ರ ಕೂಡ ಅಷ್ಟು ಶಕ್ತಿಶಾಲಿಯಾದಂಥ ಮಂತ್ರ ಆಗಿರುತ್ತೆ ಸ್ನೇಹಿತರೆ. ಓಂ ಸರ್ವಂತರ್ಯಾಮಿನೇ ನಮಃ, ಓಂ ಸರ್ವಂತರ್ಯಾಮಿನೇ ನಮಃ ಅಂತ ಅಂದ್ಕೊಂಡು ಸಾಯಿನಾಥರ ಅಷ್ಟೋತ್ತರದಲ್ಲಿರುವ ನಾಮವನ್ನು ಪ್ರತಿನಿತ್ಯ ಆ ತಾಯಿ ಬರೆದು ಹೇಳ್ಕೊಳ್ತಾ ಇದ್ಲಂತೆ ಸ್ನೇಹಿತರೆ. ಆ ತಾಯಿಗೆ ಒಂದು ಮಿರಾಕಲ್ಲೇ ನಡೆಯುತ್ತೆ. ಅವರ ತಮ್ಮನಿಗೆ ಅರಿವಾಗುವ ರೀತಿಯಲ್ಲೇ ಅವರ ತಂದೆ ತಾಯಿ ಇಬ್ಬರೂ ತಿಳಿಸ್ಕೊಡ್ತಾರಂತೆ, ಮಗು ಒಡವೆಗಳು, ಮನೆ, ಆಸ್ತಿ ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ನೀನು ಮನೆ ಕಟ್ಟಿದ್ರೇ ನಿನಗೆ ಮದುವೆ ಮಾಡಿಕೊಡ್ತೀವಿ ಅಂತ ಆ ಮನೆಯವರು ತಿಳಿಸಿದಾಗ ಆ ಸಹಾಯಕ್ಕೆ ಬಂದಿದ್ದು ನಿನ್ನ ಅಕ್ಕ ಮಗು, ಅದಕ್ಕೆ ರಕ್ತ ಸಂಬಂಧವನ್ನು ನೀನು ಮರಿಬೇಡ, ಇವತ್ತು ನೀನು ಚೆನ್ನಾಗಿರೋದಕ್ಕೆ ನಿನ್ನ ಅಕ್ಕ ಕಾರಣ ಅಂತ ತಿಳಿಸ್ಕೊಟ್ಟಾಗ, ಹೌದು ನಾನು ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನ್ನ ಅಕ್ಕ ಎಷ್ಟು ನೋವು ಪಟ್ಟಿರ್ತಾಳೆ ಅಂತಂದ್ಬಿಟ್ಟು ಬಂದು ಕ್ಷಮೆ ಯಾಚಿಸ್ತಾನೆ ಸ್ನೇಹಿತರೆ. ಅಕ್ಕ ನಿನ್ನ ಒಡವೆ ವಾಪಸ್ ಕೊಟ್ಬಿಡ್ತೀನಿ ಅಂತ ಕೊಟ್ಟು ಎಲ್ಲರೂ ಚೆನ್ನಾಗಿರ್ತಾರೆ ಇದೇ ರೀತಿ.